ಮಾಲಿನ್ಯ ನಿಯಂತ್ರಣ ಮಂಡಳಿಯೇ ರಾಜಕೀಯವಾಗಿ ಮಲಿನಗೊಂಡ್ರೆ ಪರಿಸ್ಥಿತಿ ಏನಾದೀತು? ಒಮ್ಮೆ ತಾನೇ ಕೊಟ್ಟ ವರದಿಗೆ ತದ್ವಿರುದ್ಧ ವರದಿಯನ್ನ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೊಟ್ಟಿದ್ದಾದ್ರೂ ಹೇಗೆ? ಆದಿತ್ಯನಾಥ್ ಹಾಗೂ ಬಿಜೆಪಿಯ ಮಾನ ಉಳಿಸೋಕೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಮಾನ ಹರಾಜ್ ಹಾಕ್ಲಾಯ್ತಾ? ಮಾಲಿನ್ಯ ನಿಯಂತ್ರಣ ಮಂಡಳಿ ಹಿಂದೂ ವಿರೋಧಿನ? ಮಹಾಕುಂಭಮೇಳದಲ್ಲಿ ನಿಜವಾಗಿ ನಾಪತ್ತೆಯಾದವರು ಎಷ್ಟು ಮಂದಿ, ಬಲಿಯಾದವರು ಎಷ್ಟು ಮಂದಿ ಅಂತ ಈಗಲಾದ್ರೂ ಆದಿತ್ಯನಾಥ್ ಸರ್ಕಾರ ದೇಶಕ್ಕೆ ನಿಜ ಹೇಳತ್ತಾ? ಕುಂಭಮೇಳದ ಸಂದರ್ಭದಲ್ಲಿ ಗಂಗೆಯಲ್ಲಿ ಕೊಚ್ಚಿ ಹೋದ ತನ್ನ ಮಾನ ಮತ್ತು ಮರ್ಯಾದೆಯನ್ನ ಹೇಗಾದ್ರೂ ಮತ್ತೆ ಗಳಿಸುವ ಪ್ರಯತ್ನದಲ್ಲಿ ಉತ್ತರ ಪ್ರದೇಶ ಸರ್ಕಾರ ಮತ್ತಷ್ಟು ಮಲಿನಗೊಳ್ತಾ ಇದೆ. ಗಂಗಾ ನದಿಯ ನೀರು ಕುಡಿಯೋದಕ್ಕೆ ಮಾತ್ರವಲ್ಲ, ಸ್ನಾನಕ್ಕೂ ಯೋಗ್ಯವಲ್ಲ ಅಂತ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಕಳೆದ ಫೆಬ್ರವರಿ ಮೊದಲ ವಾರದಲ್ಲಿ ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣಕ್ಕೆ ಸಲ್ಲಿಸಿದ ವರದಿಯಲ್ಲಿ ತಿಳಿಸಿತ್ತು. ಈ ವರದಿಯನ್ನ ಗಂಭೀರವಾಗಿ ತೆಗೆದುಕೊಂಡ ಹಸಿರು ಪೀಠ ಉತ್ತರ ಪ್ರದೇಶ ಸರ್ಕಾರವನ್ನು ಕೂಡ ತೀವ್ರ ತರಾಟೆಗೆ ತೆಗೆದುಕೊಂಡಿತ್ತು. ಗಂಗಾ ನದಿಯಲ್ಲಿ ಮಲದ ಅಂಶ ತೀವ್ರವಾಗಿರುವುದನ್ನ ವರದಿ ಹೇಳಿದ್ದು, ಇದು ಜನಸಾಮಾನ್ಯರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆಗಳಿತ್ತು. ಆದರೆ ಸರ್ಕಾರ ಇದನ್ನ ಮುಚ್ಚಿಟ್ಟು ಅಲ್ಲಿ ಸೇರಿದ್ದ ಕೋಟ್ಯಾಂತರ ಭಕ್ತರನ್ನ ವಂಚಿಸಿತ್ತು. ಗಂಗಾ ನದಿಯಲ್ಲಿ ಸ್ನಾನ ಮಾಡೋದ್ರ ಬಗ್ಗೆ ಜನರನ್ನ ಎಚ್ಚರಿಸಬೇಕಾಗಿದ್ದ ಸರ್ಕಾರನೇ ಗಂಗಾ ನದಿ ಶುದ್ಧವಾಗಿದೆ ಅಂತ ಬಹಿರಂಗ ಹೇಳಿಕೆ ನೀಡಿ ಭಕ್ತರನ್ನ ಸ್ನಾನಕ್ಕೆ ಪ್ರೋತ್ಸಾಹಿಸಿತ್ತು. ಸರ್ಕಾರದ ಬೇಜವಾಬ್ದಾರಿಯನ್ನ ಹಸಿರು ನ್ಯಾಯಾಧಿಕರಣ ತೀವ್ರವಾಗಿ ಟೀಕಿಸಿತ್ತು. ವಿಪರ್ಯಾಸ ಅಂದ್ರೆ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ನೀಡಿದ ವರದಿಯನ್ನ ಸರ್ಕಾರ ಒಪ್ಪಿಕೊಳ್ಳಲಿಲ್ಲ. ಮಾತ್ರವಲ್ಲ, ವರದಿ ನೀಡಿದ ಮಂಡಳಿಗೆ ನೇರ ಬೆದರಿಕೆಯನ್ನ ಒಡ್ಡಿತು. ಕೆಲವರು ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರ್ತಿದ್ದಾರೆ. ಗಂಗಾ ನದಿಯ ನೀರು ಸ್ನಾನ ಮಾಡುವುದಕ್ಕೆ ಮಾತ್ರವಲ್ಲ, ಕುಡಿಯೋದಕ್ಕೂ ಯೋಗ್ಯವಾಗಿದೆ ಅಂತ ಮುಖ್ಯಮಂತ್ರಿ ಆದಿತ್ಯನಾಥ್ ಹೇಳಿಕೆಯನ್ನೂ ನೀಡಿದ್ರು. ಮಾಲಿನ್ಯ ನಿಯಂತ್ರಣ ಮಂಡಳಿಯ ವರದಿಗೆ ವ್ಯತಿರಿಕ್ತವಾದ ಮುಖ್ಯಮಂತ್ರಿ ಹೇಳಿಕೆಗೆ ಆಧಾರ ಏನು ಅನ್ನೋದನ್ನ ಮಾತ್ರ ಅವರು ಸ್ಪಷ್ಟಪಡಿಸಲಿಲ್ಲ. ನೀರಿನಲ್ಲಿ ಮಲದ ಪ್ರಮಾಣ ಅತ್ಯಧಿಕ ಇರೋದು ಗೊತ್ತಿದ್ದು ಭಕ್ತರನ್ನ ಸ್ನಾನ ಮಾಡೋಕೆ ಪ್ರೋತ್ಸಾಹಿಸಿದ್ದಕ್ಕಾಗಿ ಹಸಿರು ನ್ಯಾಯಾಧಿಕರಣ ಉತ್ತರ ಪ್ರದೇಶ ಸರ್ಕಾರಕ್ಕೆ ದಂಡ ವಿಧಿಸಬಹುದಿತ್ತು. ಅಷ್ಟೇ ಅಲ್ಲ, ಉತ್ತರ ಪ್ರದೇಶ ಸರ್ಕಾರದ ಬೇಜವಾಬ್ದಾರಿಯಿಂದಾಗಿ ಗಂಗಾ ನದಿ ಮೇಲೆ ಮಹಾ ದೌರ್ಜನ್ಯವೇ ನಡೆದು ಹೋಯಿತು. ಇದರ ಶುಚೀಕರಣಕ್ಕಾಗಿ ಉತ್ತರ ಪ್ರದೇಶ ಸರ್ಕಾರದಿಂದಲೇ ದಂಡ ವಸೂಲಿ ಮಾಡುವುದು ಅತ್ಯಗತ್ಯವಾಗಿತ್ತು. ಆದರೆ ಇದೀಗ ಸರ್ಕಾರ ಅದೇ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಮತ್ತೊಂದು ವರದಿಯನ್ನ ಬಿಡುಗಡೆ ಮಾಡಿಸಿದೆ. ಫೆಬ್ರವರಿ 28 ಮತ್ತು ಮಾರ್ಚ್ 7ರಂದು ನ್ಯಾಯಾಧಿಕರಣದ ವೆಬ್ಸೈಟ್ನಲ್ಲಿ ಹೊಸದಾಗಿ ಅಪ್ಲೋಡ್ ಮಾಡಲಾದ ವರದಿಯಲ್ಲಿ ಕುಂಭಮೇಳದ ತ್ರಿವೇಣಿ ಸಂಗಮದ ನೀರು ಸ್ನಾನಕ್ಕೆ ಯೋಗ್ಯವಾಗಿತ್ತು ಅಂತ ಹೇಳಲಾಗಿದೆ. ತಾನೇ ನೀಡಿದ ವರದಿಗೆ ವ್ಯತಿರಿಕ್ತವಾದ ವರದಿಯನ್ನ ಮಾಲಿನ್ಯ ನಿಯಂತ್ರಣ ಮಂಡಳಿ ನೀಡಿರುವುದು ವಿಪರ್ಯಾಸವಾಗಿದೆ. ತನ್ನ ಹೊಸ ವರದಿಯನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕಾಗಿ ಜನವರಿ 12ರಿಂದ ವಾರದಲ್ಲಿ 2 ಬಾರಿ ನೀರಿನ ಗುಣಮಟ್ಟವನ್ನ ಪರೀಕ್ಷಿಸಲಾಗಿದೆ ಅಂತ ಅದು ಸ್ಪಷ್ಟೀಕರಣವನ್ನ ನೀಡಿದೆ. ಹಾಗಾದ್ರೆ ಫೆಬ್ರವರಿ 13ರಂದು ಮೊದಲ ಬಾರಿ ನೀಡಿದ ವರದಿಯಲ್ಲಿ ಹೇಳಿರುವುದು ಸುಳ್ಳ? ಮುಖ್ಯಮಂತ್ರಿ ಆದಿತ್ಯನಾಥ್ ಅವರು ಆರೋಪಿಸಿದಂತೆ ಹಿಂದೂ ಭಕ್ತರ ಭಾವನೆಗಳಿಗೆ ಧಕ್ಕೆ ತರೋದಕ್ಕಾಗಿ ಆ ವರದಿಯನ್ನ ಮಾಲಿನ್ಯ ಮಂಡಳಿ ನೀಡ್ತಾ? ಒಂದು ವೇಳೆ ಅಂದಿನ ವರದಿಯಲ್ಲಿ ಸತ್ಯವಿದೆ ಅಂತಾದ್ರೆ ಕೋಟ್ಯಾಂತರ ಜನ ಸೇರಿದಾಗ ನೀರಿನ ಗುಣಮಟ್ಟ ಏಕಾಏಕಿ ಉತ್ತಮಗೊಂಡಿದ್ದು ಹೇಗೆ? ಮಾಲಿನ್ಯ ನಿಯಂತ್ರಣ ಮಂಡಳಿ ಹೊಸ ವರದಿಯಲ್ಲಿ ಪ್ರಯಾಗ್ರಾಜ್ನ ಗಂಗೆಯ ನೀರಿಗೆ ಕ್ಲೀನ್ ಚೀಟ್ ನೀಡಿರುವ ಹೊತ್ತಿಗೆ ಅತ್ತ 2024-25ರ ಬಿಹಾರ ಆರ್ಥಿಕ ಸರ್ವೇಕ್ಷಣಾ ವರದಿ ಭಾರೀ ಬ್ಯಾಕ್ಟೀರಿಯಾಗಳಿಂದಾಗಿ ಗಂಗಾ ನದಿಯ ನೀರು ಸ್ನಾನಕ್ಕೂ ಕೂಡ ಯೋಗ್ಯವಲ್ಲ ಅಂತ ಹೇಳಿದೆ. ಬಿಹಾರದಲ್ಲಿ ಹರಿಯುವ ಗಂಗಾ ನದಿಯಲ್ಲೂ ಮಲದ ಅಂಶಗಳು ಭಾರೀ ಪ್ರಮಾಣದಲ್ಲಿ ಪತ್ತೆಯಾಗಿದ್ದು, ಅಲ್ಲಿಯೂ ಗಂಗಾ ನದಿ ಸ್ನಾನಕ್ಕೆ ಅರ್ಹವಲ್ಲ ಅನ್ನುವ ವರದಿ ಹೊರಬಿದ್ದಿದೆ. ನಗರಗಳಿಂದ ಭಾರೀ ಪ್ರಮಾಣದಲ್ಲಿ ತ್ಯಾಜ್ಯ ನೀರು ಹರಿದು ಗಂಗೆಯನ್ನ ಸೇರ್ತಿರೋದೇ ಈ ಮಾಲಿನ್ಯಕ್ಕೆ ಕಾರಣ ಅಂತ ಬಿಹಾರದ ವರದಿ ಹೇಳ್ತಾ ಇದೆ. ಹಾಗಾದ್ರೆ ಬಿಹಾರದ ಆರ್ಥಿಕ ಸರ್ವೇಕ್ಷಣಾ ಇಲಾಖೆಯ ವರದಿ ಕುರಿತಂತೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಏನ್ ಹೇಳುತ್ತೆ? ಸರ್ಕಾರವೊಂದು ತನ್ನ ಭಾವನಾತ್ಮಕ ರಾಜಕೀಯಕ್ಕಾಗಿ ನದಿ ಮತ್ತು ಪರಿಸರದ ವಿಷಯದಲ್ಲಿ ಹಸ್ತಕ್ಷೇಪ ನಡೆಸೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಈ ಮೂಲಕ ಉದ್ಭವ ಆಗಿದೆ. ಗಂಗಾ ನದಿಯ ಶುಚೀಕರಣಕ್ಕಾಗಿ ಕೇಂದ್ರ ಬಜೆಟ್ನಲ್ಲಿ ಪ್ರತ್ಯೇಕ ಯೋಜನೆಯನ್ನೇ ಘೋಷಿಸಲಾಗಿತ್ತು. ನಮಾಮಿ ಗಂಗೆಯ ಮೂಲಕ ಸುಮಾರು 30,000 ಕೋಟಿ ರೂಪಾಯಿಯನ್ನ ಗಂಗಾ ನದಿ ಶುಚೀಕರಣಕ್ಕಾಗಿ ಸುರಿಯಲಾಗಿತ್ತು. ಇವೆಲ್ಲವೂ ಈ ದೇಶದ ಜನರ ತೆರಿಗೆ ಹಣ. ಇಷ್ಟಾದ್ರೂ ಗಂಗಾ ನದಿ ಕುಡಿಯೋದಕ್ಕಾಗ್ಲಿ ಸ್ನಾನಕ್ಕಾಗ್ಲಿ ಯೋಗ್ಯವಲ್ಲ ಅನ್ನೋದು ಸರ್ಕಾರದ ಸಂಪೂರ್ಣ ವೈಫಲ್ಯವನ್ನ ತೋರ್ಸತ್ತೆ. ಇದೀಗ ತನ್ನ ವೈಫಲ್ಯವನ್ನ ಮುಚ್ಚಿ ಹಾಕೋದಕ್ಕಾಗಿ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವರದಿಯಲ್ಲೇ ಸರ್ಕಾರ ಹಸ್ತಕ್ಷೇಪ ನಡೆಸೋಕೆ ಮುಂದಾಗಿರೋದು ಆತಂಕಕಾರಿಯಾಗಿದೆ. ನಿಜಕ್ಕೂ ಗಂಗಾ ನದಿಯ ಸ್ಥಿತಿ ಹೇಗಿದೆ ಅನ್ನೋದನ್ನ ತಿಳಿದುಕೊಳ್ಳುವ ಹಕ್ಕು ಈ ದೇಶದ ಜನಸಾಮಾನ್ಯರಿಗಿದೆ. ಆದ್ರಿಂದ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಗಂಗಾ ನದಿಯ ಮಾಲಿನ್ಯ ಕುರಿತಂತೆ ಇರುವ ಗೊಂದಲಗಳ ಬಗ್ಗೆ ಸ್ಪಷ್ಟೀಕರಣ ನೀಡುವುದು ಅತ್ಯಗತ್ಯವಾಗಿದೆ. ಇದೇ ಸಂದರ್ಭದಲ್ಲಿ ಕುಂಭಮೇಳದಲ್ಲಿ ನಡೆದಿರುವ ಕಾಲ್ತುಳಿತದ ಬಗ್ಗೆನೂ ಅಲ್ಲಿನ ಸರ್ಕಾರ ಪೂರ್ತಿ ಸತ್ಯವನ್ನ ಬಹಿರಂಗಪಡಿಸಿಲ್ಲ. ಘಟನೆಯ ಗಂಭೀರತೆಯನ್ನ ಮುಚ್ಚಿಟ್ಟಿರುವುದು ಹೌದು ಅಂತ ಮುಖ್ಯಮಂತ್ರಿ ಆದಿತ್ಯನಾಥ್ ಒಪ್ಕೊಂಡಿದ್ದಾರೆ. ಜನರು ಆತಂಕ ಗಾಬರಿಗೊಳ್ಳೋದು ಬೇಡ ಅಂತ ಗಂಭೀರತೆಯನ್ನ ಮುಚ್ಚಿಡಲಾಗಿತ್ತು ಅಂತ ಅವರು ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ. ಆದ್ರೆ ಇದೀಗ ಕುಂಭಮೇಳ ಮುಗಿದಿದೆ. ಇನ್ನೂ ಗಂಭೀರತೆಯನ್ನ ಮುಚ್ಚಿಡೋದು ಎಷ್ಟು ಸರಿ? ಈಗಲಾದ್ರೂ ಸತ್ತವರ ಸಂಖ್ಯೆ ಎಷ್ಟು ಅನ್ನೋದನ್ನ ಸರ್ಕಾರ ಅಧಿಕೃತವಾಗಿ ಬಹಿರಂಗಪಡಿಸಬೇಕಾಗಿದೆ. ಸರ್ಕಾರ ಕಾಲ್ತುಳಿತದಲ್ಲಿ ಸತ್ತವರ ಸಂಖ್ಯೆಯನ್ನ 30 ಅಂತ ಹೇಳಿದ್ರೆ ವಿರೋಧ ಪಕ್ಷಗಳ ನಾಯಕರು ನೂರಾರು ಜನ ಸತ್ತಿದ್ದಾರೆ ಅಂತ ಆರೋಪಿಸುತ್ತಿದ್ದಾರೆ. ಇದೀಗ ನೋಡಿದ್ರೆ ಕುಂಭಮೇಳದಲ್ಲಿ 869 ಮಂದಿ ನಾಪತ್ತೆಯಾಗಿದ್ದಾರೆ ಅನ್ನೋದನ್ನ ಅಂಕಿಅಂಶಗಳು ಹೇಳ್ತಿವೆ. ಹೀಗೆ ನಾಪತ್ತೆ ಆದವರಲ್ಲಿ ಮಹಿಳೆಯರು, ಮಕ್ಕಳು ಕೂಡ ಸೇರಿದ್ದಾರೆ. ಇವರೆಲ್ಲ ಏನಾದ್ರೂ ಅನ್ನೋ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ವಿರೋಧ ಪಕ್ಷದ ಹಿರಿಯ ನಾಯಕರೊಬ್ಬರು ಕಾಲ್ತುಳಿತದ ಬಗ್ಗೆ ಪ್ರತಿಕ್ರಿಯಿಸ್ತಾ, ಕುಂಭಮೇಳದಲ್ಲಿ ಕಾಲ್ತುಳಿತದಲ್ಲಿ ಸತ್ತವರ ಸಂಖ್ಯೆಯನ್ನ ಮುಚ್ಚಿಡೋದಕ್ಕಾಗಿ ನೂರಾರು ಮೃತದೇಹಗಳನ್ನ ಗಂಗಾ ನದಿಗೆ ಎಸೆಯಲಾಗಿದೆ ಅಂತ ಆರೋಪಿಸಿದ್ರು. ಇದೀಗ ನಾಪತ್ತೆಯಾಗಿರುವ ಸಂಖ್ಯೆಗಳು ಬಹಿರಂಗವಾಗ್ತಿರುವಂತೇನೆ ಈ ಆರೋಪ ನಿಜವಿರಬಹುದಾ ಅಂತ ಜನ ಶಂಕಿಸುವಂತಾಗಿದೆ. ಗಂಗಾ ನದಿಯ ಮಾಲಿನ್ಯ ಮತ್ತು ಕಾಲ್ತುಳಿತ ದುರಂತಗಳೆರಡೂ ಸ್ವತಂತ್ರ ತನಿಖಾ ಸಂಸ್ಥೆಯಿಂದ ತನಿಖೆ ನಡೆಸೋದಕ್ಕೆ ಅರ್ಹವಾದ ಪ್ರಕರಣಗಳಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.